Then unwillingness to prepare. ಜೊತೆಗೆ ಪ್ರಿಪೇರ್ ಆಗೋದು, ಪ್ಲ್ಯಾನ್ ಮಾಡಿದ್ರಿ ನಾನು ಇಂಥದ್ದು ಆಗಬೇಕು, ಅದಕ್ಕೆ ಪ್ರಿಪೇರ್ಡ್ನೆಸ್ ಬೇಕಲ್ಲ. That is sub action, action plan ಅಂತ ಕರಿತೀವಿ. ಡೇ ಬೈ ಡೇ ಏನು ಮಾಡ್ತೀರಾ, ಅವರ್ ಬೈ ಅವರ್ ಏನು ಮಾಡ್ತೀರಾ, ಡೂಯಿಂಗ್ ಎಕ್ಸಾಕ್ಟ್ಲಿ ರೈಟ್ ಏನು ಮಾಡ್ತೀರಾ, ಆಲ್ಮೋಸ್ಟ್ ರೈಟ್ ಏನು ಮಾಡ್ತೀರಾ ಅಂತ. ಇಲ್ಲಿ ಇಷ್ಟೇ ಫಸ್ಟ್ಗೆ ಹೇಳಿದ್ದೀನಿ ನಾನು, ಬುಲ್ಗೆ ಶೂಟ್ ಮಾಡೋದು ಎಕ್ಸಾಕ್ಟ್ಲಿ ರೈಟ್, ಕರೆಕ್ಟಾಗಿ ಶೂಟ್ ಮಾಡೋದು ಸಕ್ಸಸ್ ಅದು. ಆಲ್ಮೋಸ್ಟ್ ರೈಟ್ 8ಕ್ಕೆ ಶೂಟ್ ಮಾಡಿದ್ದೀರಾ ನೀವು, ಆದರೆ ನೀವು ಪಾಯಿಂಟ್ಸ್ ತಗೊಳ್ಳಿಲ್ಲ, ಆಟೋಮೆಟಿಕ್ಲಿ ಔಟ್, ಸೋತೋಗಿದ್ದೀರಾ. ಹಾಗಾಗಿ ಪ್ರಿಪೇರ್ ಇರಬೇಕು, ಪಕ್ಕಾ ಪ್ಲ್ಯಾನೆಡ್ ಆಗಿರ್ಬೇಕು ಲೈಫು, ಹೆಂಗ್ ಬೇಕಂಗ ಇರೋದಲ್ಲ. ನಾನೇನು ಇದನ್ನ ನೀವು 60 ವರ್ಷದವರೆಗೂ ಇದೇ ಮಾಡ್ರಿ ಅಂತ ಹೇಳ್ತಾ ಇಲ್ಲ. ನಂದೊಂದು ಮಾತಿದೆಯಲ್ಲ, 4 ತಿಂಗಳು ಕಷ್ಟಪಟ್ರೆ 40 ವರ್ಷ ಸುಖವಾಗಿರ್ತೀರಿ ಅಂತ. ಆ 4 ತಿಂಗಳು ಹಿಂಗಿರ್ಬೇಕು. ಸುಮ್ಮನೆ ಬುಕ್ ತೆಗಿತೀನಿ ತಿರುಗಿಸ್ತೀನಿ ಇಲ್ಲ, ಮಿನಿಟ್ ಬೈ ಮಿನಿಟ್ ವರ್ಕ್, ಇಂತಿಂಥ ಗಂಟೆಲಿ ಇದು ಕೆಲಸ ಮಾಡ್ತೀನಿ, that is preparedness. ಕುತ್ಕೊಂಡು ಬರೀರಿ, 1-2 ತಾಸು ಹೋಗ್ಲಿ, 1 ಮಂತ್ನ ಪ್ಲಾನು 2 ಅವರ್ 1 ಡೇನಲ್ಲಿ 2 ಗಂಟೆ ಹೋಗ್ಬಿಡ್ಲಿ. ಪ್ಲಾನ್ ಮಾಡಬೇಕು, ಅದಕ್ಕೆ ತಕ್ಕಂಗೆ ಬದ್ಧತೆಯಿಂದ ಕೆಲಸ ಮಾಡಬೇಕು.